ಕೂದಲು ದಟ್ಟವಾಗಿ ಬೆಳಿಲಿಕ್ಕೆ ಇವತ್ತು ಸೂಪರ್ ಆಗಿರುವಂಥ ಮನೆಮದ್ದು ಹೇಳ್ತೀನಿ ಫ್ರೆಂಡ್ಸ್. ಈ ಮನೆಮದ್ದು ಮಾಡೋದ್ರಿಂದ ಹೇರ್ ಫಾಲ್ ಇಮಿಡಿಯೇಟಾಗಿ ಕಂಟ್ರೋಲ್ ಆಗುತ್ತೆ. ಜೊತೆಗೆ ಕೂದಲು ಉದುರಿದ ಜಾಗದಲ್ಲಿ ಮತ್ತೆ ಹೇರ್ ರೀಗ್ರೋತ್ ಆಗುತ್ತೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಇದಂತೂ ನನ್ನ ಫೇವ್ರೆಟ್ ಮನೆಮದ್ದು ಅಂತ ಹೇಳ್ತೀನಿ ಫ್ರೆಂಡ್ಸ್. ನನಗಂತೂ ತುಂಬ ಚೆನ್ನಾಗಿ ಇದು ಕೆಲಸ ಮಾಡಿದೆ. ಹಾಗಾದರೆ ಬನ್ನಿ ಈ ಮನೆಮದ್ದು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು hello friends, welcome to Geetha ಸಂಸಾರ ಸಂತೆ. ಯಾರು ನನ್ನ ಚಾನಲ್ನ ಹೊಸಬ್ರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನನ್ನ ವಿಡಿಯೋಗಳು ನೋಟಿಫಿಕೇಷನ್ ನಿಮ್ಗೆ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಡೋದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಆವಾಗ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪುತ್ತೆ. ತುಂಬಾ ಹೇರ್ ಫಾಲ್ ಆಗ್ತಾ ಇದೆ, ಏನು ಮಾಡಿದರೂ ಹೇರ್ ಫಾಲ್ ಕಂಟ್ರೋಲಿಗೆ ಬರ್ತಿಲ್ಲ ಅಂತೇಳಿ ನೀವು ಕಮೆಂಟ್ಸಲ್ಲಿ ತಿಳಿಸಿದ್ರಿ. ಇದನ್ನು ಚಿಕ್ಕವರು, ವಯಸ್ಸಾದವರು ಪ್ರತಿಯೊಬ್ಬರು ಯೂಸ್ ಮಾಡಲೇಬೇಕು, ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಫಸ್ಟು ನಾನು ಎರಡೇ ಪದಾರ್ಥವನ್ನು ತಗೊಂಡು ಒಂದು ಹೇರ್ ಆಯಿಲನ್ನು ತಯಾರಿ ಮಾಡೋದು ಹೇಳ್ತೀನಿ. ಜೊತೆಗೆ ಕೂದಲ ಆರೋಗ್ಯಕ್ಕೆ ಒಂದು ಹೇರ್ ಟಾನಿಕ್ಕನ್ನು ಹೇಳ್ತೀನಿ, ಅದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇವೆರಡನ್ನೂ ನೀವು ಇಮಿಡಿಯೇಟಾಗಿ ನಾವು ತಯಾರಿ ಮಾಡ್ಕೊಳ್ಬೋದು, ಅಷ್ಟೇ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಹೇರ್ ಆಯಿಲನ್ನು ಹೇಳ್ತೀನಿ. ಇದಕ್ಕೆ ಎರಡೇ ಪದಾರ್ಥ ಸಾಕು. ನೋಡಿ, ನಾನಿಲ್ಲಿ ಅಲ್ವೇರವನ್ನು ತೊಗೊಂಡಿದ್ದೀನಿ. ಫ್ರೆಶ್ ಆದಂಥ ಅಲ್ವೇರ ತೊಗೊಳ್ಳಿ. ನೋಡಿ, ಈ ಅಲ್ವೇರವನ್ನು ನಾವು ಸಿಪ್ಪೆ ತೆಗೆದು ಅದರಲ್ಲಿರುವ ಜೆಲ್ ಆದರೆ ಸಾಕಾಗತ್ತೆ. ಎರಡು ಸ್ಪೂನ್ ಅಲ್ವೇರಾ ಜೆಲ್ ಸಿಕ್ಕರೆ ಸಾಕಾಗತ್ತೆ ನಮಗೆ. ಫ್ರೆಂಡ್ಸ್, ಅಲ್ವೇರವಂತೂ ಗೊತ್ತೇ ಇದೆ, ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಯಾವುದೇ ರೀತಿಯ ಕೂದಲ ಬುಡದಲ್ಲಿ ಅಂದರೆ ಸ್ಕ್ಯಾಲ್ಪಲ್ಲಿ ಇನ್ಫೆಕ್ಷನ್ ಆದರೆ ಮೊದಲನೇದಾಗಿ ಅದು ಕಡಿಮೆ ಮಾಡುತ್ತೆ. ಅದ್ರ ಜೊತೆಗೆ ನಮ್ಮ ಹೇರನ್ನು ಸಾಫ್ಟಾಗಿ ಮತ್ತು ಶೈನಿಂಗ್ ಆಗಿರಲಿಕ್ಕೆ ಅಲ್ವೇರಾ ತುಂಬ ಒಳ್ಳೆಯದು. ಇಂತಹ ಅದ್ಭುತವಾದಂಥ ಗುಣ ಇರುವಂಥ ಅಲ್ವೇರವನ್ನು ನಾವು ಫ್ರೆಶ್ ಆದಂಥ ಅಲ್ವೇರ ತೊಗೊಳ್ಬೇಕು ಅಂದರೆ ಅಲ್ವೇರವನ್ನು ನಾವು ಕಟ್ ಮಾಡಿ ಅರ್ಧ ಗಂಟೆ ಹಾಗೆ ಅದನ್ನು ಸ್ಟ್ರೈಟಾಗಿ ನಿಲ್ಲಿಸಬೇಕು, ಉಲ್ಟಾ. ಆವಾಗ ಅದರಿಂದ ಯೆಲ್ಲೋ ಕಲರ್ ಲಿಕ್ವಿಡ್ ಬರುತ್ತೆ. ಅದು ಹೋದ್ಮೇಲೆ ನಾವು ಅಲ್ವೇರವನ್ನು ಈ ರೀತಿ ನೋಡಿ ನಾವು ಬಿಡಿಸ್ಕೊಳ್ಬೇಕು, ಅಂದರೆ ಅಲ್ವೇರವನ್ನು ತಕ್ಕೊಳ್ಬೇಕು. ನೀವು ನೋಡ್ತಿದ್ರಲ್ಲ ವಿಡಿಯೋದಲ್ಲಿ. ನೆಕ್ಸ್ಟ್ ನಾವು ಇದಕ್ಕೆ ಹರಳೆಣ್ಣೆಯನ್ನು ಸೇರಿಸ್ಕೊಳ್ಳೋಣ. ಇಲ್ಲಿ ನಾನು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಹರಳೆಣ್ಣೆಯನ್ನು ತೊಗೊಂಡಿದ್ದೀನಿ. ಇಲ್ಲಿ ಬರೀ ಎರಡು ಪದಾರ್ಥ, ಒಂದು ಅಲ್ವೇರಾ ಜೆಲ್ ಮತ್ತು ಹರಳೆಣ್ಣೆ. ಒಂದು ವೇಳೆ ಯಾರಿಗೆ ಈ ಮನೇಲಿ ಬೆಳೆದಂಥ ಅಲ್ವೇರಾ ಸೂಟ್ ಆಗೋದಿಲ್ಲ ಅಂತ ಅಂದರೆ, ಅಂದರೆ ಕೆಲವರಿಗೆ ಅಲರ್ಜಿ ಆಗುವಂಥ ಸಾಧ್ಯತೆ ಇರುತ್ತೆ, ತುಂಬ ಬೆರಳೆಣಿಕೆಯಷ್ಟು ಜನಕ್ಕೆ ಮಾತ್ರ ಹಾಗಾಗತ್ತೆ. ಅಂಥವರು ಅಲ್ವೇರಾ ಜೆಲ್ ಮಾರ್ಕೆಟಲ್ಲಿ ಸಿಗತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಇದನ್ನು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ಅಲ್ವೇರಾ ಮತ್ತು ಹರಳೆಣ್ಣೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹರಳೆಣ್ಣೆ ಅಂತೂ ಹೇಳೋದೇ ಬೇಡ, ಕೂದಲ ಬೆಳವಣಿಗೆಗಂತೂ ತುಂಬಾ ಒಳ್ಳೆಯದು. ನಮ್ಮ ಬಾಡಿ ಹೀಟಾದರೂ ಕೂಡ ಹೇರ್ ಫಾಲ್ ತುಂಬ ಆಗ್ತಾ ಇರುತ್ತೆ, ಅಂಥವರಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಮತ್ತು ಕೂದಲ ಬುಡವನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ಮತ್ತು ಡ್ಯಾಂಡ್ರಫ್ ಆಗದಂತೆ ತಡೆಗಟ್ಟುತ್ತೆ ಮತ್ತು ಕೂದಲು ಕಪ್ಪಾಗ್ಲಿಕ್ಕೆ ಕೂಡ ಇದು ತುಂಬ ಒಳ್ಳೆಯದು. ಹಾಗಾಗಿ ಹರಳೆಣ್ಣೆ ಹೇರ್ ಫಾಲ್ ಕಂಟ್ರೋಲ್ ಮಾಡೋಕ್ಕೆ ಸೂಕ್ತವಾದ ಆಯಿಲ್ ಅಂತ ಹೇಳ್ಬೋದು.
ಹಾಗಾಗಿ
ಯಾರಿಗೆ ತುಂಬ ಅಲರ್ಜಿ ಇದೆ, ಶೀತ ಆಗತ್ತೆ ಅಂತ ಅನ್ನೋರು ಇದಕ್ಕೆ ಕೊಕೊನೆಟ್ ಆಯಿಲನ್ನು ಯೂಸ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ಆರಾಮಾಗಿ ನೀವು ಹರಳೆಣ್ಣೆನೇ ಬಳಸಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಇವಾಗ ನೋಡಿ, ನಾವೆರಡೂ ಪದಾರ್ಥವನ್ನು ಅಂದರೆ ಹರಳೆಣ್ಣೆ ಮತ್ತು ಅಲೋವೆರಾವನ್ನು ಮಿಕ್ಸ್ ಮಾಡಾದಮೇಲೆ ಚೆನ್ನಾಗಿ ನಮ್ಮ ತಲೆಗೆ ಅಪ್ಲೈ ಮಾಡಿ ಮಸಾಜ್ ಮಾಡಬೇಕು. ನೀವು ಇಡೀ ಕೂದಲಿಗೂ ಕೂಡ ಇದನ್ನು ಚೆನ್ನಾಗಿ ಅಪ್ಲೈ ಮಾಡಿ. ಈ ಆಯಿಲನ್ನು ರಾತ್ರಿ ಮಲಗೋದಕ್ಕಿಂತ ಮೊದಲು ಕೂಡ ಅಪ್ಲೈ ಮಾಡ್ಕೊಳ್ಬೋದು, ಇಲ್ಲ ಬೆಳಗ್ಗೆ ಅಪ್ಲೈ ಮಾಡಿದ್ರು ಕೂಡ ಅಟ್ಲೀಸ್ಟ್ ಎರಡು ಗಂಟೆ ನಮ್ಮ ತಲೆಯಲ್ಲಿ ಆಯಿಲ್ ಇರಬೇಕು. ಅಷ್ಟು ಟೈಮ್ ನೀವು ಕೊಡಲೇಬೇಕಾಗತ್ತೆ. ನೆಕ್ಸ್ಟ್ ನಾವು ಹೇರ್ ವಾಶ್ ಮಾಡೋಕ್ಕಿಂತ ಒಂದು ಗಂಟೆ ಮೊದಲು ಈ ಟಾನಿಕನ್ನು ನಿಮ್ಮ ಕೂದಲಿಗೆ ಅಪ್ಲೈ ಮಾಡಲೇಬೇಕು. ಯಾಕಂದರೆ ಇದರಲ್ಲಿ ನಮ್ಮ ಕೂದಲ ಬೆಳವಣಿಗೆಗೆ ಬೇಕಾದಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ಗಳು ಇದರಲ್ಲಿರುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ಹೇರ್ ಟಾನಿಕನ್ನು ತಯಾರಿ ಮಾಡೋದು ಹೇಗೆ ಅಂತ ಹೇಳ್ತೀನಿ ನೋಡಿ. ತುಂಬಾ ಸಿಂಪಲ್ಲು, ಮನೇಲಿರುವ ಪದಾರ್ಥ ಸಾಕಾಗತ್ತೆ. ಇಲ್ಲಿ ನಾನು ಒಂದು ಗ್ಲಾಸ್ ನೀರನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದಕ್ಕೆ ಮೆಂತೆಯನ್ನು ಹಾಕೊಳ್ಳೋಣ. ಮೆಂತೆಯಂತೂ ಗೊತ್ತೇ ಇದೆ, ನಮ್ಮ ಕೂದಲ ಬೆಳವಣಿಗೆ ತುಂಬಾ ಒಳ್ಳೆಯದು. ಕೂದಲಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗಿದ್ರೂ ಅದನ್ನು ಕಡಿಮೆ ಮಾಡುತ್ತೆ, ಹೊಟ್ಟಾಗಿದ್ರೂ ಕಡಿಮೆ ಮಾಡುತ್ತೆ, ಸ್ಪ್ಲಿಟ್ ಆ್ಯಂಡ್ ಹೇರ್ ಆಗಿದ್ರೂ ಕಡಿಮೆ ಮಾಡುತ್ತೆ, ಕೂದಲು ಒಂಥರ ಡ್ರೈ ಆಗಿರುತ್ತೆ ಕೆಲವರಿಗೆ, ಅದೆಲ್ಲ ಕಡಿಮೆ ಆಗುತ್ತೆ. ನಮ್ಮ ಕೂದಲು ಸ್ಟ್ರಾಂಗ್ ಆಗಲಿಕ್ಕೆ ಕೂಡ ಮೆಂತೆ ತುಂಬಾ ಒಳ್ಳೆಯದು. ಹಾಗಾಗಿ ನಾನಿಲ್ಲಿ ಎರಡು ಸ್ಪೂನ್ ಮೆಂತೆಯನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಬೇಕಾದರೆ ನೀವು ಕೂದಲು ಲಾಂಗ್ ಇತ್ತು ಅಂದರೆ ಮೂರು ಸ್ಪೂನ್ ಬೇಕಾದರೆ ಹಾಕ್ಕೊಳ್ಬೋದು. ಮನೆಯಲ್ಲಿ ಜಾಸ್ತಿ ಮೆಂಬರ್ ಇದ್ದರೂ ಕೂಡ ನೀವು ಇದನ್ನು ಜಾಸ್ತಿ ಮಾಡ್ಕೊಳ್ಬೋದು. ನೆಕ್ಸ್ಟ್ ನಾನಿಲ್ಲಿ ಐದು ಲವಂಗವನ್ನು ಸೇರಿಸ್ತಾ ಇದ್ದೀನಿ. ಲವಂಗವಂತೂ ನಮ್ಮ ಕೂದಲು ಫಾಸ್ಟಾಗಿ ಬೆಳಿಲಿಕ್ಕೆ, ಅಂದರೆ ತುಂಬ ಜನಕ್ಕೆ ಕೂದಲು ಉದ್ದ ಇರುತ್ತೆ, ಆದರೆ ದಟ್ಟವಾಗಿರೋಲ್ಲ, ತುಂಬ ತೆಳುವಾಗಿರುತ್ತೆ. ಕೂದಲು ದಟ್ಟವಾಗಿ ಬೆಳಿಲಿಕ್ಕೆ, ಕೂದಲು ಡೆನ್ಸಿಟಿ ಹೆಚ್ಚಾಗಲಿಕ್ಕೆ ಈ ಲವಂಗ ತುಂಬ ಒಳ್ಳೆಯದು. ನೆಕ್ಸ್ಟ್ ನಾವು ಸೂಪರಾಗಿರುವ ಒಂದು ಎಲೆಯನ್ನು ಯೂಸ್ ಮಾಡೋಣ. ಅದು ಯಾವುದು ಅಂತ ನಿಮಗೆಲ್ಲ ಗೊತ್ತೇ ಇದೆ, ಕರಿ ಲೀವ್ಸ್ ಅಥವಾ ಕರಿಬೇವಿನ ಎಲೆ. ಇದಂತೂ ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ನಮ್ಮ ಕೂದಲು ಬೆಳೆಯಲು ಬೇಕಾದಂಥ ಐರನ್ ಅಂಶವನ್ನು ಇದು ನಮ್ಮ ಕೂದಲ ಬುಡಕ್ಕೆ ಒದಗಿಸುತ್ತೆ. ಒಂದು ಟಾನಿಕ್ ಎಲೆನೇ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಕರಿಬೇವು. ಅದ್ರ ಜೊತೆಗೆ ಕೂದಲು ಬಿಳಿಯಾಗದಂತೆ ತಡೆಗಟ್ಟುತ್ತೆ. ನಮ್ಮ ಕೂದಲ ಅಂದರೆ ಹೇರ್ ಫಾಲಿಕಲ್ಸಲ್ಲಿ ಮೆಲನಿನ್ ಪ್ರೊಡಕ್ಷನನ್ನು ಇದು ಹೆಚ್ಚು ಮಾಡುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಅದ್ಭುತವಾದಂಥ ಗುಣಗಳು ನಾನಿಲ್ಲಿ ತೆಗೆದುಕೊಂಡಂಥ ಪದಾರ್ಥಗಳಲ್ಲಿದೆ ಅಂತ. ಇವೆಲ್ಲವೂ ನಮ್ಮ ಕೂದಲ ಬೆಳವಣಿಗೆಗೆ ಅತ್ಯವಶ್ಯಕವಾಗಿ ಬೇಕಾಗತ್ತೆ. ಹಾಗಾಗಿ ನಾನು ಇದನ್ನು ಹೇರ್ ಟಾನಿಕ್ ಅಂತ ಹೇಳ್ತಿರೋದು. ನೋಡಿ, ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಬೇಕು ಇದನ್ನು. ಅಂದರೆ ಈಗ ಒಂದು ಲೋಟ ನೀರು ಹಾಕಿದರೆ ಅದು ಮುಕ್ಕಾಲು ಲೋಟ ಆದರೆ ಸಾಕಾಗತ್ತೆ. ಒಂದೆರಡು ನಿಮಿಷ ಕುದೀಲಿ ನೋಡಿ. ಈ ಥರ ಮನೆಮದ್ದುಗಳನ್ನು ನಮ್ಮ ಕೂದಲಿಗೆ ಅಪ್ಲೈ ಮಾಡ್ತಾ ಬಂದರೆ ನಮ್ಮ ಕೂದಲು ಜೆನೆಟಿಕ್ಕಾಗಿ ಎಷ್ಟಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಅದ್ರ ಡಬ್ಬಲ್ಲಾಗಿ ಉದ್ದವಾಗಿ ಬೆಳಿಲಿಕ್ಕೆ ಕೂಡ ಇದು ತುಂಬ ಹೆಲ್ಪ್ ಆಗುತ್ತೆ. ಇವಾಗ ಲಾಸ್ಟಲ್ಲಿ ನಾವು ಒಂದು ಕೀ ಇಂಗ್ರೀಡಿಯೆಂಟನ್ನು ಹಾಕೋಣ. ಇದು ಕೂಡ ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಅದು ಯಾವುದಂದರೆ ನಾವು ಡೈಲಿ ಉಪಯೋಗಿಸುವಂಥ ಟೀ ಪೌಡರ್. ನಾನಿಲ್ಲಿ ಕಾಲು ಸ್ಪೂನ್ ಆಗುವಷ್ಟು ಟೀ ಪೌಡರ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಅದರಲ್ಲೂ ತುಂಬ ಜನ ಮಹಿಳೆಯರಿಗೆ ಡೆಲಿವರಿ ಆದಮೇಲೆ ಹೇರ್ ಫಾಲ್ ಆಗ್ತಾ ಇರುತ್ತೆ, ಮತ್ತು ಮೂವತ್ತೈದು ವರ್ಷ ಆದಮೇಲೆ ಪುರುಷರಿಗೆ ಮತ್ತು ಮಹಿಳೆಯರಿಗೂ ಕೂಡ ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ಅಂಥವರು ಈ ರೀತಿಯ ಟಾನಿಕನ್ನು ಮತ್ತು ನಾನು ಫಸ್ಟ್ ಹರಳೆಣ್ಣೆ ಎಣ್ಣೆ ಮಾಡೋದು ಹೇಳಿದ್ನಲ್ಲ, ಆಯಿಲನ್ನು ಅಪ್ಲೈ ಮಾಡೋದು ಮತ್ತು ಈ ಟಾನಿಕನ್ನು ಅಪ್ಲೈ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಹೇರ್ ಫಾಲನ್ನು ನಾವು ಕಂಟ್ರೋಲಿಗೆ ತರ್ಬೋದು.
ಈ ಹೇರ್ ಟಾನಿಕನ್ನು ನೀವು ಹತ್ತು ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಕೂಡ ಅಪ್ಲೈ ಮಾಡ್ಬೋದು. ಕೆಲವು ಮಕ್ಕಳಿಗೆ ಹೇರ್ ಫಾಲ್ ಆಗ್ತಾ ಇರುತ್ತೆ, ಡ್ಯಾಂಡ್ರಫ್ ಜಾಸ್ತಿ ಆಗಿರುತ್ತೆ, ಕೂದಲಿನ ಬುಡದಲ್ಲಿ ಹಲವಾರು ಸಮಸ್ಯೆಗಳು, ಇಚ್ಚಿಂಗು, ಸ್ಕೂಲಿಗೆ ಹೋಗೋ ಮಕ್ಕಳಿಗೆ ಕೆಲವೊಂದು ಸಲ ಹೇನ್ ಕೂಡ ಆಗ್ತಾ ಇರುತ್ತೆ, ಅದೆಲ್ಲ ಕಡಿಮೆ ಆಗುತ್ತೆ. ಅಷ್ಟು ಒಳ್ಳೆಯ ಗುಣ ಈ ಟಾನಿಕಲ್ಲಿದೆ. ನಾವು ಈಗಲಿಂದಲೇ ಮಕ್ಕಳಿಗೆ ಮನೆ ಮದ್ದು ಮಾಡೋದ್ರಿಂದ ಗ್ರೇ ಹೇರ್ ಆಗುವುದನ್ನು ನಾವು ತಡೆಗಟ್ಬೋದು. ಇಲ್ಲಿ ನಾವು ಕರಿಬೇವು ಮತ್ತು ಟೀ ಪೌಡ್ರನ್ನ ಯೂಸ್ ಮಾಡಿದೀವಲ್ಲ, ಅವೆಲ್ಲ ಪದಾರ್ಥಗಳು ಬಿಳಿ ಕೂದಲು ಆಗುವುದನ್ನು ತಡೆಗಟ್ಟುತ್ತೆ.
ನಾವು ಈ
ಟಾನಿಕನ್ನು ಕುದಿಸಿದ ಮೇಲೆ ಇನ್ನೇನು ಇಳಿಸಬೇಕು ಅನ್ನೋದರಲ್ಲಿ ನಾವು ಲಾಸ್ಟಲ್ಲಿ ಟೀ ಪೌಡ್ರನ್ನ ಸೇರಿಸ್ಕೋಬೇಕು. ಆಮೇಲೆ ಸ್ಟವನ್ನು ಆಫ್ ಮಾಡಿಬಿಡಿ, ಸಾಕು. ನೋಡಿ, ಇವಾಗ ಇದು ತಣ್ಣಗಾಗಿದೆ. ನಾವು ಫಿಲ್ಟ್ರ್ ಮಾಡ್ಕೊಳ್ಳೋಣ. ತುಂಬ ಜನ ಹೇರ್ ಗ್ರೋತಿಗೋಸ್ಕರ ಹೇರ್ ಫಾಲ್ ಆಗ್ತಿದೆ ಅಂತ ಹೇಳಿ ಮಾರ್ಕೆಟಿನಲ್ಲಿ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ. ಅದೆಲ್ಲ ಅಷ್ಟು ಚೆನ್ನಾಗಿರೋದಿಲ್ಲ, ಮತ್ತು ಪ್ರಿಸರ್ವೇಟಿವ್ ಆ್ಯಡ್ ಮಾಡಿರ್ತಾರೆ, ಇನ್ನೂ ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ಆದರೆ ಪ್ಯೂರಾಗಿ ನ್ಯಾಚುರಲ್ ಆಗಿ ನಾವು ಮನೇಲಿ ಇಂತಹ ಮನೆಮದ್ದು ಮಾಡ್ಕೊಂಡು ಅಪ್ಲೈ ಮಾಡ್ಕೊಂಡು ನೋಡಿ
ಎಷ್ಟು ಒಳ್ಳೆಯದಾಗತ್ತೆ ಗೊತ್ತಾ?
ಇವಾಗ ಇದನ್ನು ನಾವು ಫಿಲ್ಟ್ರ್ ಮಾಡ್ಕೊಂಡಿದ್ದೀವಲ್ಲ, ಇದನ್ನು ನಾವು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ನೋಡಿ, ಕೂದಲಿನ ಬುಡಕ್ಕೆ ಇಡೀ ನಮ್ಮ ಕೂದಲಿಗೂ ನೀಟಾಗಿ ಸ್ಪ್ರೇ ಮಾಡ್ಕೊಳ್ಳಿ. ಒಂದು ವೇಳೆ ಸ್ಪ್ರೇ ಬಾಟ್ಲಿಲ್ಲ ಅಂದರೆ ನೀವು ಡೈರೆಕ್ಟಾಗಿ ನಿಮ್ಮ ಕೂದಲಿಗೆ ಕೈಯಿಂದನೇ ಅಪ್ಲೈ ಮಾಡ್ಕೊಳ್ಬೋದು, ಇಲ್ಲ ಕಾಟನಿಂದ ಅಪ್ಲೈ ಮಾಡ್ಕೊಳ್ಬೋದು. ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಹೀಗೆ ಫಸ್ಟು ಎಣ್ಣೆಯನ್ನು ಹಾಕ್ಕೊಳ್ಳೋದು, ಆಮೇಲೆ ಈ ಟಾನಿಕನ್ನು ನೀಟಾಗಿ ನಾವು ಅಪ್ಲೈ ಮಾಡ್ಕೊಂಡಾದಮೇಲೆ ಒಂದು ಗಂಟೆ ಬಿಟ್ಟು ಹೇರ್ ವಾಶನ್ನು ಮಾಡ್ಕೊಳ್ಳಿ. ವಾರಕ್ಕೆ ಎರಡು ಸಲ ಈ ಮೆಥಡನ್ನು ಫಾಲೋ ಮಾಡಿ. ಆಗಲಿಲ್ವಾ, ವಾರಕ್ಕೆ ಒಂದು ಸಲನಾದರೂ ಈ ಮೆಥಡನ್ನು ಫಾಲೋ ಮಾಡಿ. ನಾಲ್ಕು ವಾರ ನೀವು ಈ ಥರ ಮನೆಮದ್ದು ಮಾಡಿ ನೋಡಿ, ನಿಮ್ಮ ಕೂದಲು ದಟ್ಟವಾಗಿ ಉದ್ದವಾಗಿ ಬೆಳೆಯುತ್ತೆ ಫ್ರೆಂಡ್ಸ್. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.